ಏನ್ ಮಾತಾಡೀಳಂದ್ರಿ ಮದ್ಲಿನ ತರ ಹೆಂಗ್ವಾ ನನ್ ಕೂಡದನ ಆಕಿ ಮದ್ಲಿನ ತರ ಮಾತಾಡ್ಲಿಲ್ರಿ ನಮ್ ಕೂಡ ಪೂರಾಕಿ ತಲಿಕ್ಕೆ ಇಡಿಸ್ಬಿಟ್ಟ್ರಿ ಮುಕ್ಳಪ್ಪ ಒಂದ ಹಿಡ್ತಾನ ಹಿಡ್ಕೊಂಡ್ ನಿತ್ ಬಿಟ್ಟಾಳ್ರಿ ಆಕಿ ಹಂಗಲ್ವಾ ಹಿಂಗಲ್ವಾ ಅಂದ್ರೂ ಏನು ಮಾತಾಡೋಳ್ರಿ ಆಕಿ ಆಕಿ ಪೂರಾ ತಲೆ ತಿಕ್ಕಿ ಹುಚ್ಚಿಡತ್ರಿ ಆಕಿಗೆ ಈಗ ತಲೆ ಕೆಟ್ಟಾರಂಗ ಮಾತಾಡತಾಳ್ರಿ ಒಂದ್ ಈಟು ಚಂದ ಮಾತಾಡ್ಲಿಲ್ರಿ ಈಗ ಆಕಿದು ಮುಂದುವರ್ಸ್ಬೇಕ್ರಿ ಆಕಿ ತಲೆ ಒಟ್ಟು ವಾಶ್ ಆಗೋ ಮಠ ನಾವು ಮುಂದ್ ಒರ್ಸರ ಏನಿಲ್ರಿ ನನಗೆ ಇಷ್ಟು ಜನ ಇದಾರೆ ಪೂರಾ ತಲೆ ಕೆಟ್ಟತ್ರಿ ಮದ್ಲಿನ ತರ ನಾವು ಹತ್ತು ಕರದು ಬಾರ್ವ ಒಂದ ದಿನ ಎರಡ ದಿನ ಬಾ ಅಂದ್ರ ನಾ ಈಗ ಸದ್ಯ ಬರೋದೇ ಇಲ್ಲ ಎಲ್ಲಾರು ಅವ್ರವ್ರ ಅವ್ರ ಮನಿಗ್ ಹೋಗಿನ್ ಬರ್ತೇನೆ ಅಂತ ಆರೋಪ ರೀ ಈಗ ಆಕಿ ನಮ್ ಕೂಡ ಮಾತಾಡಲಿಲ್ರಿ ಮುಖ ಕೊಟ್ಟಿ ತಲಿ ಕೆಟ್ಟಿ ಹುಚ್ಚರಿ ಒನ್ ಅಂದ್ರಿ ಸರ್ ಆಕಿ ನನ್ ತಲಿ ಕೆಟ್ಟೈತಿ ನೀವು ಹೋಗ್ಬಿಡ್ರಿ ಅಂದ್ರಿ ಅದ ತಲಿ ಪೂರ್ವ ರೀ ಮುಕ್ಳಪ್ಪ ಹಾಕಿದ್ ಆಕಿ ತಲಿಗೆ ಹಾಕಿ ತಿಕ್ಕೇರಿ ಅವ್ರ ಹುಚ್ಚರಿ ಆಕಿ ಈಗ ಸದ್ಯಕ್ ನನ್ ಮಗಳಿಗೆ ಆ ಹುಚ್ಚ ಬಿಡಿಸೋ ದೈವ ಎಲ್ಲಾ ಏನ್ ಮಾಡ್ತೀರಾ ಮಾಡ್ರಿ ನೀವ್